ಓಕೆ.
ಎಲ್ಲದಕ್ಕಿಂತ ಹೆಚ್ಚು ಆರೋಗ್ಯಕ್ಕೇನು ಹಾನಿಯಾಗಿಲ್ಲ, ಅದು ಇಂಪಾರ್ಟೆಂಟ್ ಅಲ್ವಾ?
ಹಾಂ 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 ಹಾಂ
ಆರೋಗ್ಯಕ್ಕೇನು ಹಾನಿಯಾಗಿಲ್ಲ, ಅದಕ್ಕೆ ನಾವು ಬಂದು ತಿಂತಾ ಇರ್ತೀವಿ.
ಅಂದರೆ
ಅವಲಹಳ್ಳಿ ಬಿಡಿಎ ಪಾರ್ಕ್ ಅಂತ ಹೇಳ್ಬಿಟ್ಟು ಇಲ್ಲಿ ಈ ಡೌನಲ್ಲಿ ನಾವು ಓಪನ್ ಮಾಡಿದೀವಿ.
ಹಾಂ
ಏನು ತಗೊಂಡ್ರು ಮೂವತ್ತು ರೂಪಾಯಿ.
ಹಾಂ ಹಾಂ
Masala Dosa, Set Dosa, Kali Dosa, Plain Dosa, ಮತ್ತು ರೈಸ್ ಬಾತು, ಮತ್ತು ಇಡ್ಲಿ ವಡೆ, ಏನೇ ತಗೊಂಡ್ರು ನಾವು ತರ್ಟಿ ರುಪೀಸು ಪ್ಲೇಟಿಗೆ.
ಹಾಂ. ನಮ್ಮ Suri Sante ಚಾನೆಲ್ನ ನೋಡ್ತಾ ಇರೋಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ಆದ್ಮೇಲೆ ನಾನಿವಾಗಿದ್ದೀನಿ ಹನುಮಂತ ನಗರ ಮೇನ್ ರೋಡಲ್ಲಿ. ಅಂದರೆ ಪಿ ಎಸ್ ಡಿಗ್ರಿ ಕಾಲೇಜ್ ಇದೆ. ಆ ಡಿಗ್ರಿ ಕಾಲೇಜಿಂದ ಡೌನಿಗೆ ಬಂದರೆ ಹಳ್ಳಿ ತೋಟ ಅಥವಾ ಗ್ರೀನ್ ಹೌಸ್ ಅಂತ ಒಂದು ತರಕಾರಿ ಅಂಗಡಿ ಇದೆ. ಅದರ ಪಕ್ಕದಲ್ಲೇ ಶಬರಿ ಟಿಫನ್ ಅಂತ ಒಂದು ಟಿಫನ್ ಸೆಂಟರ್ ಇದೆ. ಆ ಒಂದು ವಿಶೇಷವಾದ ಹೋಟೆಲ್ ಬಗ್ಗೆ ಹೇಳಕ್ ಬಂದಿದ್ದೀನಿ. ಆದ್ಮೇಲೆ ನಾವು ಎಷ್ಟೋ ಕಡೆ ಕೇಳಿರ್ತೀವಿ, ಒಂದ್ ಕಡೆ ಕೆಲಸ ಮಾಡ್ತಾ ಇರ್ತಾರೆ. ಕೆಲಸ ಮಾಡಿದವರು ಬರೀ ಕೆಲಸದವರಾಗೆ ಉಳ್ಕೋತಾರ ಹೊರತು ಓನರ್ಗಳು ಯಾವತ್ತೂ ಆಗಲ್ಲ. ಆದ್ರೆ ಹೋಟೆಲ್ ಉದ್ಯಮದಲ್ಲಿ ಚಂದ್ರಶೇಖರ್ ಅನ್ನೋರೊಬ್ರು ಆ ಅವ್ರ ಜೊತೆ ಹತ್ತಾರು ವರ್ಷ ಕೆಲಸ ಮಾಡಿದವ್ರಿಗೆ ಏನಾದ್ರೂ ಒಂದು ಮಾಡ್ಬೇಕಲ್ಲ ಅನ್ನೋ ಉದ್ದೇಶಕ್ಕೆ ಒಂದು ಹೋಟೆಲ್ ಮಾಡಿದ್ದಾರೆ. ಅದು ಎಷ್ಟು ಅಂದ್ರೆ ಬರೀ ಮೂವತ್ತು ರೂಪಾಯಿ ಅಂತೆ ಪ್ರೈಸು. ನೀವು ಏನ್ ಬೇಕಾದ್ರೂ ತಗೊಳ್ಳಿ, ಬರೀ ಮೂವತ್ತು ರೂಪಾಯಿ. ನಾವು ಆ್ಯಕ್ಚುಲಿ ನೂರ ಅರವತ್ತು ರೂಪಾಯಿ Masala Dosa, ನೂರು ರೂಪಾಯಿ Masala Dosa ಕೇಳಿರ್ತೀವಿ. ಇಲ್ಲಿ ಬರೀ ಮೂವತ್ತು ರೂಪಾಯಿ Masala Dosa ಅಂತೆ. ನಿಜವಾಗ್ಲೂ ಬನ್ನಿ, ರಿಯಲಿ ಭಾಳ ಅದ್ಭುತವಾಗಿದೆ. ನಾನು ಬೇರೆ ಎಲ್ಲ ಕಡೆ ವಿಡಿಯೋ ಮಾಡಿ ಟಿಫನ್ ಮಾಡ್ತಾ ಇರ್ತೀನಿ, ಆದರೆ ಇಲ್ಲಿ ಟಿಫನ್ ಮಾಡ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ because of this reason. ಇಲ್ಲಿ ನೀವೇನು ತೊಗೊಂಡ್ರು Palau, ಇಡ್ಲಿ, ದೋಸೆ ಏನು ತೊಗೊಂಡ್ರು ಬರೀ ಮೂವತ್ತು ರೂಪಾಯಿ. ಸಿಕ್ಕಾಪಟ್ಟೆ ಜನ ಅಂತೂ ಇದ್ದಾರೆ. ಬನ್ನಿ, ಏನಂತ ವಿಶೇಷ, ಇವರು ಇಷ್ಟೊಂದು ಚೀಪ್ ಆಗಿ ಕೊಡೋದಕ್ಕೆ ಏನು ಕಾರಣ ಅಂತ ತಿಳ್ಕೊಂಬರೋಣ. ಈ ಥರ ವಿಶೇಷವಾದ ವಿಡಿಯೋ ಒಳಗೆ ನೋಡ್ತಾ ಇರಿ Suri Sante ಚಾನಲ್. ಸರ್ ನಮಸ್ಕಾರ.
ನಮಸ್ಕಾರ, ಶ್ರೀಧರ್ ಮೂರ್ತಿ ಅಂತ.
ಏನು ಸರ್ ತಮ್ಮ ಹೆಸರು? ಓಕೆ, ಸೊ ಇದೇ ಏರಿಯಾನ ಸರ್ ತಾವು?
ಇದೇ ಏರಿಯಾನೇ ನಮ್ಮದು ಬಿಸ್ನೆಸ್ ಇದೆ.
ತಾವೇನು ಮಾಡ್ತಾ ಇದ್ರಿ? ಓಕೆ ಓಕೆ ಹೇಗೆ
ನಾವು ಬಂದಿರಲಿಲ್ಲ, ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು. ಪೇಪರಲ್ಲಿ ಎಲ್ಲ ನೋಡ್ತಾ ಇದ್ವಿ, ಇವತ್ತು ನೋಡೋಣ ಅಂತ ಬಂದ್ವಿ. ಎಲ್ಲ ಚೆನ್ನಾಗಿದೆ. ಇಡ್ಲಿ ವಡೆ ಸ್ವಲ್ಪ ಅದರ್ವೈಸ್ ಇಡ್ಲಿ ಎಲ್ಲ ತುಂಬ ಚೆನ್ನಾಗಿದೆ, ಚಟ್ನಿನೂ ತುಂಬ, ಇದು ವಡೆನೂ ಚೆನ್ನಾಗಿದೆ.
ಓಕೆ ಓಕೆ ರೇಟೆಲ್ಲ ಹೇಗೆ ಅನ್ಸುತ್ತೆ ಸರ್?
ರೇಟ್ ಭಾಳ ಚೀಪ್, ಅಫೋರ್ಡಬಲ್, ಎಲ್ಲರಿಗೂ within reach.
ಭಾಳ ಚೀಪ್ ಇದೆ. ಓಕೆ Okay okay so ಯಾರ್ಯಾರು ಬಂದಿದ್ದೀರಾ ಇವತ್ತು?
ನಾನು ನನ್ನ ನೆವ್ಯೂ ಬಂದಿದ್ದೀವಿ.
ಓಕೆ ಓಕೆ ರೈಟ್
ನೋಡಿ, ಹನುಮಂತ ನಗರ್ ಮೇನ್ ರೋಡು.
ಓಕೆ. ಯಾರಾದರೂ ಈ ಹನುಮಂತ ನಗರ ಮೇನ್ ರೋಡಲ್ಲಿ ಒಳ್ಳೆ ಟಿಫನ್ ಎಲ್ಲಿದೆ ಅಂತ ಕೇಳಿದ್ರೆ ಇದು ಹೇಳ್ತೀರಾ?
ಹೇಳ್ಬೋದು ಹೇಳ್ಬೋದು ಚೆನ್ನಾಗಿದೆ, ಚೆನ್ನಾಗಿದೆ, ಈಸಿ, ಅಫೋರ್ಡಬಲ್ಲು, ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ.
ಓಕೆ. ಹ್ಞೂ ಹ್ಞೂ Thank you so much.
ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್. ಹೇಳಿ ಸರ್, ನಮ್ಮ ಹೆಸರು ಜೈಕುಮಾರ್ ಅಂತ ಹೇಳ್ಬಿಟ್ಟು.
ಏನು ಸರ್ ತಮ್ಮ ಹೆಸರು? ಓಕೆ, ಸೊ ಬೆಳಗ್ಗೆಯಿಂದ ಮಾತಾಡ್ಸೋಣ ಅನ್ಕೋತಾ ಇದ್ದೆ, ಸಖತ್ ಬ್ಯುಸಿ ಇದ್ರಿ.
ಹಾಂ ಸರ್. ಸರ್ ಸಿಕ್ಕಾಪಟ್ಟೆ ಬಿಸಿ ಸರ್, ಏನು ಮಾಡೋದಿಲ್ಲ. ಅವಲಹಳ್ಳಿ ಬಿಡಿಎ ಪಾರ್ಕ್ ಅಂತ ಹೇಳ್ಬಿಟ್ಟು ಇಲ್ಲಿ ಈ ಡೌನಲ್ಲಿ ನಾವು ಓಪನ್ ಮಾಡಿದ್ದೀವಿ.
ಹಾಂ
ಏನು ತಗೊಂಡ್ರು ಮೂವತ್ತು ರೂಪಾಯಿ.
ಹಾಂ ಹಾಂ
Masala Dosa, Set Dosa, Kali Dosa, Plain Dosa, ಮತ್ತು ರೈಸ್ ಬಾತು, ಮತ್ತು ಇಡ್ಲಿ ವಡೆ, ಏನೇ ತಗೊಂಡ್ರು ನಾವು ತರ್ಟಿ ರುಪೀಸು ಪ್ಲೇಟಿಗೆ.
ಹಾಂ ಓಕೆ ಹಾಂ ಹಾಂ ಹಾಂ
ಆ ಥರ ಹೊಸದಾಗಿ ಓಪನ್ ಮಾಡಿದ್ದೀವಿ. ಇವಾಗ ಒಂದು ಎರಡು ತಿಂಗಳಾಯಿತು.
ಓಕೆ
ರೆಸ್ಪಾನ್ಸ್ ಎಲ್ಲ ಜನದು ಜನ ರೆಸ್ಪಾನ್ಸ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಮತ್ತು ಇಲ್ಲಿ ಯಾರು ನಾವ್ಯಾರು ಕೆಲ್ಸಕ್ಕೆ ಕೆಲಸಕ್ಕೆ ನಾವು ಸ್ವಲ್ಪ ದುಡಿಬೇಕು, ಚೆನ್ನಾಗಿ ಸಂಪಾದನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಮಾಡ್ತಾ ಇಲ್ಲ.
ಹಾಂ.
ಜನಕ್ಕೊಂದು ಒಳ್ಳೆ ಫುಡ್ ಕೊಡಬೇಕು, ಮತ್ತು ಒಂದೊಳ್ಳೆ ಜನಕ್ಕೆ ಒಂದು ಬಂದು ತಿಂದರೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು, ಓ ಫುಡ್ ಚೆನ್ನಾಗಿದೆಯಪ್ಪ ಅಂತ ಹೇಳಿ ಸ್ಯಾಟಿಸ್ಫ್ಯಾಕ್ಷನ್ ಆಗ್ಬೇಕು. ಆ ಥರ ಒಂದು ಫುಡ್ ಮಾಡ್ತಾ ಇದ್ದೀವಿ ಸರ್. ನೀವು ಬಂದು.
ಮೇಡಮ್ ನಮಸ್ಕಾರ. ಏನು ಮೇಡಮ್ ತಮ್ಮ ಹೆಸರು?
ಸಂಧ್ಯಾ.
ಸಂಧ್ಯಾ ಅವರು. ಇದೇ ಏರಿಯಾನ ಮೇಡಮ್ ತಮ್ಮದು?
ಹೌದೌದು,
ಹೇಗಿದೆ ಮೇಡಮ್ ಟಿಫನ್ ಇಲ್ಲಿ?
ಚೆನ್ನಾಗಿದೆ,
ಓಕೆ, ನೀವು ಮನೆಯಲ್ಲೆಲ್ಲ ಸಖತ್ತಾಗಿ ಮಾಡ್ಕೊಂಡು ತಿಂದಿರ್ತೀರ, ಸೇಮ್ ಅದೇ ಟೇಸ್ಟ್ ಫೀಲ್ ಆಗುತ್ತಾ?
ಚೆನ್ನಾಗಿದೆ.
ಮನೆಯಲ್ಲಿ ಮನೆ ತಿಂಡಿ ಥರ ಫೀಲ್ ಆಗುತ್ತೆ. ಓಕೆ.
ಎಲ್ಲದಕ್ಕಿಂತ ಹೆಚ್ಚು ಆರೋಗ್ಯಕ್ಕೇನು ಹಾನಿಯಾಗಿಲ್ಲ, ಅದು ಇಂಪಾರ್ಟೆಂಟ್ ಅಲ್ವಾ?
ಹಾಂ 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 ಓಕೆ.
ರುಚಿಗಿಂತ ಆರೋಗ್ಯಕ್ಕೇನು ಹಾನಿಯಾಗಿಲ್ಲ, ಅದಕ್ಕೆ ನಾವು ಬಂದು ತಿಂತಾ ಇರ್ತೀವಿ.
ಹ್ಞೂ ಅಂದರೆ ಎಷ್ಟು ದಿನದಿಂದ ತಿಂತಾ ಇದ್ದೀರಮ್ಮ ಇಲ್ಲಿ?
ಸುಮಾರು ದಿನದಿಂದ ತಿಂತಾ ಇದ್ದೀವಿ. ಹೆಚ್ಚು ಕಮ್ಮಿ ರೆಗ್ಯುಲರ್ ಆಗೇ ತಿಂತೀವಿ, ಪಾರ್ಸೆಲ್ ತೊಗೊಂಡು ಹೋಗ್ತೀವಿ.
ಓಕೆ. ಹಾಂ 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 ಏನು ಇಷ್ಟ ಆಗುತ್ತೆ ಮೇಡಮ್ ನಿಮ್ಗೆ ಇಲ್ಲಿ?
ವಡೆ, ಆಮೇಲೆ ದೋಸೆ, ಇಡ್ಲಿ, ಇಲ್ಲ ರೈಸ್ ಐಟಮು ಪಾರ್ಸೆಲ್ ತೊಗೊಂಡೋಗ್ತೀವಿ ನಮ್ಮ ಮಗನಿಗೆ.
ಹಾಂ. ಓಕೆ. ಹ್ಞೂ ಹ್ಞೂ ಓಕೆ.
ಚೆನ್ನಾಗಿದೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್.
ಇಲ್ಲ, quality hygienic food.
ಇದೆ ಇದೆ,
Okay. Price rate ಏನು ಅನಿಸುತ್ತೆ ಮೇಡಮ್?
ರೀಸನಬಲ್,
ರೀಸನಬಲ್ ಆಗಿದೆ. Okay okay,
reasonable.
thank you madam.
Thank you.
Bus ನಮಸ್ಕಾರ.
ಸರ್ ನಮಸ್ಕಾರ ಸರ್, ನಮ್ಮ ಹೆಸರು ಮಲ್ಲಿಕಾರ್ಜುನ್ ಅಂತ ಹೇಳಿ.
ಏನು ತಮ್ಮ ಹೆಸರು? ಮಲ್ಲಿಕಾರ್ಜುನ್. ಏನು ಸರ್ ನಿಮ್ಮ ಶಬರಿ ಟಿಫನ್ ನಿಜವಾಗ್ಲೂ ಈ ರೋಡಲ್ಲಿ ಇಷ್ಟು ರಶ್ ಆಗುವಂಥ ಹೋಟೆಲ್ನ ನಾನು ನೋಡೇ ಇಲ್ಲ. ಸೊ ಏನು ವಿಶೇಷ ಆ್ಯಕ್ಚುಲಿ, ಏನು ಇಷ್ಟು ಹಿಟ್ ಆಗೋದ ಕಾರಣ?
ಸರ್, ನಾವು ಹೋಟೆಲ್ ಮಾಡುವ ಓಪನ್ ಮಾಡೋದು ಬಂದ್ಬಿಟ್ಟು ಕಡಿಮೆ ರೇಟಿಗೆ ಬಡವರು ಸಣ್ಣ ಪುಟ್ಟ ಕಾರ್ಮಿಕರಿಗೆ ಅನುಕೂಲ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ನಾವು ಮಾಡಿರೋದು.
ಹಾಂ ಹಾಂ
ಈಗ ನಾವು ದುಡ್ಡು ಮಾಡಬೇಕಪ್ಪ ಅಂತ ಮಾಡಂಗಿದ್ರೆ ದೊಡ್ಡದಾಗಿ ಹೋಟ್ಲೇ ಮಾಡಿಬಿಟ್ಟು ದೊಡ್ಡ ಪ್ರೈಸೇ ಇಡ್ತಾ ಇದ್ವಿ.
ಹಾಂ ಹಾಂ ಓಕೆ.
ನಮಗೆ ದುಡ್ಡು ಮಾಡ್ಬೇಕಂತ ಏನಿಲ್ಲ, ಈಗ ನಾವು ನಾಲ್ಕೈದು ಜನ ಇದ್ದೀವಿ.
ಹಾಂ
ಈಗ ನಾವೆಲ್ಲ ಹೋಗಿ ಒಂದು ಹೋಟ್ಲಲ್ಲಿ ಕೆಲಸ ಮಾಡೋ ಬದಲು ಇಲ್ಲೇ ಒಂದು ಚಿಕ್ಕದಾಗಿ ಹೋಟ್ಲ್ ಓಪನ್ ಮಾಡಿಕೊಂಡು ಎಲ್ಲ ನಮ್ಮಂಥ ಬಡವರು ಕಾರ್ಮಿಕರು ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಮೂವತ್ತು ರೂಪಾಯಿ ಪ್ರೈಸಲ್ಲಿ ಕೊಡ್ತಾ ಇದೀವಿ.
ಹಾಂ ಹಾಂ ಓಕೆ. ಸೊ ಏನು ತೊಗೊಂಡ್ರು ಮೂವತ್ತು ರೂಪಾಯಿನ ನಿಮ್ಮಲ್ಲಿ?
ಈಗ ನಮ್ಮಿಂದ ಏನಾಗ್ತದೆ? ಹೌದು ಸರ್, ಎಣ್ಣೆ ಐಟಮ್ ಏನೇ ತೊಗೊಂಡ್ರು ಮೂವತ್ತು ರೂಪಾಯಿನೇ ನಮ್ಮ ಹತ್ರ.
ಹ್ಞೂ ಮೋಸ್ಟ್ಲಿ ನನ್ನ ಹಾಯ್ ಪುಟ್ಟು, ಏನು ನಿನ್ನ ಹೆಸರು?
ಹಾಯ್. ದೀಕ್ಷಾ.
ದೀಕ್ಷಾ. ಎಷ್ಟನೇ ಕ್ಲಾಸ್ ಇವಾಗ?
ಫೋರ್ತ್.
ಫೋರ್ತು. ಓ, ನಮ್ಮ ಮಗನು ನಾಲ್ಕನೇ ಕ್ಲಾಸೇ. ಯಾವ school?
Martin Luther school.
Martin. Okay. ನಿನ್ನ ರೆಗ್ಯುಲರ್ ಫುಡ್ ಸೆಂಟರಾ ಇದು?
ಹಾ, ಯಾವಾಗ ಸಂಡೇ ಬರ್ತೀವಿ.
ಓಕೆ, ಯಾವಾಗಲೂ ಸಂಡೇ ಬರ್ತೀರಾ? Very nice. ಏನು ಇಷ್ಟ ಆಗುತ್ತೆ ನಿಂಗೆ ಇಲ್ಲಿ?
Palau.
Pulao. Okay, same ಅಮ್ಮ ಮಾಡ್ದಂಗೆ ಇರುತ್ತಾ?
ಹ್ಮ್.
ಓ, very nice. Okay, ಬೇರೆ ಏನು ಟ್ರೈ ಮಾಡಿದ್ಯಾ ಇಲ್ಲಿ?
ಹಾ,
ಬೇರೆ ಏನು ತಿಂದಿದೀಯಾ?
ಅಷ್ಟೇ ತಿಂದಿರೋದು.
ಹಾಂ, ಅಷ್ಟೇ.
ಅಷ್ಟೇ ತಿಂದಿರೋದು.
ವಡೆ ಮತ್ತು Palau ನಿಮ್ಮ ಫೇವ್ರೇಟ್ ಇಲ್ಲಿ. Okay, thank you. ನಾನು ಬೇರೆ ಕಡೆ ಎಲ್ಲ ವೀಡಿಯೋ ಮಾಡಿ ಆಮೇಲೆ ಟಿಫನ್ ಮಾಡ್ತಿದ್ದೆ.
ಟಿಫನ್ ಮಾಡ್ತಾ ಇದ್ದೀರಿ? ಹಾಂ ಹಾಂ
ಫಾರ್ ಎ ಚೇಂಜ್ ಇಲ್ಲಿ ಟಿಫನ್ ಮಾಡಿ ವಿಡಿಯೋ ಮಾಡ್ತಾ ಇದ್ದೀನಿ. ನಿಜವಾಗ್ಲೂ ವೆರಿ ಕಾಂಪಿಟೇಟಿವ್ ಪ್ರೈಸು. ಇಡೀ ಬೆಂಗಳೂರಲ್ಲೇ ನಿಮ್ಗೆ ಈ ರೇಟ್ ಎಲ್ಲೂ ಸಿಗಲ್ಲ.
thank you sir, thank you. ಖಂಡಿತ ಖಂಡಿತ ಖಂಡಿತ, ಅದಂತೂ ಸತ್ಯ.
ಸೊ ಹಾಗಾಗಿ ಖಂಡಿತ ಈ ಹೋಟೆಲ್ ಎಲ್ಲರೂ ಬನ್ನಿ ಅಂತ ಹೇಳ್ತೀನಿ.
ಹೌದು ಸರ್, ಅದು ಎಲ್ಲರೂ ಬೆಂಗಳೂರಲ್ಲಿ ಎಲ್ಲ ಜನನೂ ಬರಬೇಕು, ನಮ್ಮ ಹೋಟ್ಲು ವಿಸಿಟ್ ಮಾಡಬೇಕು, ಒಂದು ದಿವಸ ಟೇಸ್ಟ್ ಮಾಡಿ ನಿಮ್ಮ ರೆಸ್ಪಾನ್ಸ್ ನೋಡಬೇಕು. ನಮಗೆ ನಮ್ಗೆ ಅದೇ ಇಷ್ಟ ಸರ್, ಅಷ್ಟೇ.
ಓಕೆ, ಹಾಂ
ಮತ್ತೆ ಎಲ್ಲ ನಾವೆಲ್ಲ ಒಟ್ಟಿಗೆ ಗ್ರೂಪಲ್ಲಿ ಸೇರ್ಕೊಂಡು ಮಾಡಿರೋದು. ಯಾರು ನಾವು ಯಾರು ಕೆಲ್ಸಗಾರ ಗಿಲ್ಸ್ಗಾರ ಯಾರಿಲ್ಲ, ಎಲ್ಲ ಒಂದೇ ರಿಲೇಟಿವ್ ಫ್ಯಾಮಿಲಿ ಇದ್ದಂಗೆ, ಎಲ್ಲರೂ ಓನರೇ ನಾವೆಲ್ಲ ಆ ಥರ ಹೇಳ್ತಾರಲ್ಲ ಹಂಗೆ.
ಹಾಂ, ಎಲ್ಲರೂ ಓನರ್ಗಳೇ ಒಂಥರ. <laughs> ಓಕೆ
ಮತ್ತೆ ಅವರು ನಮಗೆ ದೊಡ್ಡವರು ಅಂದರೆ ಅವರೇ ನಮ್ಮಣ್ಣ, ನಾವೆಲ್ಲ ಅವ್ರ ತಮ್ಮಂದರು.
ಓಕೆ, ಅಣ್ಣವರು. ಓಕೆ
ಹಂಗಾಗಿ ಚಂದ್ರಣ್ಣ ಅಂತ ಹೇಳ್ಬಿಟ್ಟು ಅವರು ನಮ್ಮಣ್ಣ ಚಂದ್ರ ಚಂದ್ರು ಅಂತ ಹೇಳ್ಬಿಟ್ಟು ಅವರೇ ನಮಗೆ ಅಣ್ಣಂದಿರಲ್ಲ.
ಓಕೆ, ಮೋಸ್ಟ್ಲಿ ನಿಮ್ಮಲ್ಲಿ ಸಿಗ್ತಾ ಇರೋ ಪ್ರೈಸ್ಗೆ ಇಡೀ ಬೆಂಗಳೂರಲ್ಲೆಲ್ಲೂ ಸಿಗಲ್ಲ.
ಖಂಡಿತ ಸರ್, ಅದೌದು.
ಏಕೆಂದರೆ ನಾನು ಮೊನ್ನೆ ನಮ್ಮ ಪರಿಚಯದವ್ರು ಯಾರು ಹೇಳ್ತಾ ಇದ್ರು ನೂರ ಅರವತ್ತು ರೂಪಾಯಿ ಅಂತ Masala Dosa.
ಹೌದು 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 ಹೌದು, ಸತ್ಯ.
ಸೊ ಇಲ್ಲಿ ಬರೀ ಮೂವತ್ತು ರೂಪಾಯಿಗೆ.
ಬರೀ ಮೂವತ್ತು ರೂಪಾಯಿ. ಹೌದು ಹೌದು.
ಹಾಂ, ನಿಜ ಬ್ಯೂಟಿಫುಲ್. ಆಮೇಲೆ ಟೇಸ್ಟ್ ಅಷ್ಟು ಸಖತ್ತಾಗಿದೆ.
Thank you sir, thank you.
Okay, ಆಮೇಲೆ ಇಡ್ಲಿ ಏನ್ರಿ ವಿಶೇಷ, ಒಳ್ಳೆ ಹೂ ಥರ ಇದೆಯಲ್ರಿ, ಹೂಗಿಂತನೂ ಸ್ಮೂತು.
ಅದೇ ಸರ್ ನಮ್ಮ ಸ್ಪೆಷಲು, ಅದೇ ನಮ್ಮ ಸ್ಪೆಷಲು. ಕಸ್ಟಮರ್ಗೆ ಲೈಕ್ ಮಾಡಿಸ್ಬೇಕು, ಕಸ್ಟಮರು ಇಷ್ಟಪಡಬೇಕು.
ಹಾಂ, ಆಮೇಲೆ ನಿಜ ನಾನು Palau, ನಾನು ಬೇರೆ ಕಡೆ ಎಲ್ಲ Palau ಬಾಯಿಗೆ ಹಾಕಿದ್ರೆ ಮಸಾಲ ಮಸಾಲ ಫೀಲ್ ಆಗುತ್ತೆ.
ಮಸಾಲ ಮಸಾಲ ಫೀಲ್ ಆಗುತ್ತೆ.
ಇಲ್ಲಿ ನನಗೆ ನಿಜವಾಗ್ಲೂ ಇನ್ನೂ ತಿನ್ಬೇಕು ಅಂತ ಅನಿಸ್ತು ಆ್ಯಕ್ಚುಲಿ.
ಖಂಡಿತ ಖಂಡಿತ ಸರ್, ಖಂಡಿತ.
ಹಾಂ,
ಅದೇನೇ ನಮ್ಮ ಸ್ಪೆಷಾಲಿಟಿ.
ಓಕೆ,
ಏನಕ್ಕೆ ನಾವು ಈ ಥರದೊಂದು ಕಾನ್ಸೆಪ್ಟ್ ಮಾಡಿದ್ದೇನಕ್ಕೆ ಅಂತ ಹೇಳಿದ್ರೆ, ಈಗ ಜನ ಕೆಲವರು ಡ್ರೈವರ್ಸ್ಗಳಿಗೋಸ್ಕರ ನಾವು ಮೇಯ್ನ್ ಮಾಡಿದ್ದಿದ್ದನ್ನ.
ಹಾಂ ಹಾಂ,
ಯಾಕಂದರೆ ಡ್ರೈವರ್ಸ್ ಕೆಲವರು ಆಟೋ ಡ್ರೈವರ್ಸ್ ಬರ್ತಾರೆ, ಕ್ಯಾಬ್ ಡ್ರೈವರ್ಸ್ ಇರ್ತಾರೆ, ಕೆಲವರು ಹೋಗ್ತಾರೆ ಊಟ ಮಾಡ್ತಾರೆ, ಸರ್ ಇಷ್ಟು ದುಡ್ಡು ತಗೊಂಡ್ರು ನಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಅಂತ ಹೇಳ್ತಾರೆ. ನಾವು ಅದಕ್ಕೋಸ್ಕರ ಬೆಳಗ್ಗೆ ಒಂದು ಟಿಫನ್ನು ನೆಮ್ಮದಿಯಾಗಿ ಒಳ್ಳೆ ಟಿಫನ್ ಮಾಡಲಿ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಅವ್ರಿಗೋಸ್ಕರ ಎಲ್ಲ ಏನೇ ತಗೊಂಡ್ರು ಮೂವತ್ತು ರೂಪಾಯಿ ಅಂತ ಹೇಳ್ಬಿಟ್ಟು ಮಾಡಿದ್ದೀವಿ.
ಓಕೆ.
ಮೇಡಮ್ ನಮಸ್ಕಾರ.
ನಮಸ್ಕಾರ.
ಏನು ಮೇಡಮ್ ತಮ್ಮ ಹೆಸರು?
ರಾಜಶ್ರೀ.
ಓಕೆ, ಏನು ಮಾಡ್ತೀರಾ ಮೇಡಮ್ ತಾವು?
ನಾವು ಇಲ್ಲೇ ಮನೆ ಹತ್ರ ಇಲ್ಲೇ ಇರೋದು, ಕಾಲೇಜ್ ಕ್ಯಾಂಪಸ್.
ಓಕೆ, ಹೇಗಿದೆ ಮೇಡಮ್ ಟಿಫನ್ ಇಲ್ಲಿ?
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಓಕೆ, ರೆಗ್ಯುಲರಾಗಿ ಬರ್ತಾ ಇರ್ತೀರಾ ಇಲ್ಲಿಗೆ?
ಹಾ, ಆಲ್ಮೋಸ್ಟ್ ವೀಕೆಂಡ್ಸ್ ಎಲ್ಲ ಬರ್ತಾ ಇರ್ತೀವಿ.
ಓಕೆ ಓಕೆ,
ಅವ್ರದ್ದು ಫೇವ್ರೆಟ್ Masala Dosa ಇಲ್ಲೇ ಇರೋದು. ಸೊ ಅದಕ್ಕೆ
ಹೌದಾ? ಓಹೋ,
ನಾನು ಯಾವಾಗಲೂ ಮಸಾಲೆ ದೋಸೆನೇ ಟ್ರೈ ಮಾಡಿ.
ಆನ್ ಡಿಮಾಂಡ್ ಇಲ್ಲೇ ಬರ್ತೀವಿ ಯಾವಾಗಲೂ.
ಹಾಂ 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 ಓಕೆ, ವಾರಕ್ಕೊಂದ್ಸಲ ಮಿ ಫಿಕ್ಸ್ ಇಲ್ಲಿ.
ಹಾ, ಆಲ್ಮೋಸ್ಟ್ ಇಲ್ಲ.
ಸಮ್ಟೈಮ್ಸು ಟೂ ಟೈಮ್ಸು ಆಗುತ್ತೆ.
ಓಕೆ ಓಕೆ ಓಕೆ
ಸೊ ತುಂಬ ಚೆನ್ನಾಗಿದೆ.
ನಿನ್ನೆನೂ ಬಂದಿದ್ವಿ, ಇವತ್ತು ಬಂದ್ವಿ.
ಇವತ್ತು ಬರ್ತಾ ಇದ್ದೀವಿ.
ಹಾಂ ಹಾಂ
ತುಂಬ ಚೆನ್ನಾಗಿರುತ್ತೆ sir, homely food.
Okay,
Okay, ಮತ್ತೆ ಎಲ್ಲರೂ ವಿತ್ ಸ್ಮೈಲು ಸರ್ವ್ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ.
ಅದೇ ಇಂಪಾರ್ಟೆಂಟ್ ಅಲ್ಲ ಆ್ಯಕ್ಚುಲಿ.
ಕರೆಕ್ಟ್ ಸರ್, ಕರೆಕ್ಟ್, ಅದೇ ಮೇನ್.
ಪ್ರೈಸ್ ಹೇಗಿದೆ ಸರ್?
ಪ್ರೈಸು ತುಂಬ ರೀಸನೇಬಲ್ ಆಗಿದೆ.
ಪ್ರೈಸ್ ರೀಸನೇಬಲ್ ಇದೆ.
ಹಾಂ ಹಾಂ
ಪ್ರೈಸ್ಗೆ ಇಲ್ಲಿ ಯಾರು ಸುತ್ತಮುತ್ತ ಇಲ್ಲಿ ಯಾರು ಈ ರೇಂಜ್ ಈ ಕ್ವಾಲಿಟಿ Masala Dosa ಯಾರು ಕೊಡಲ್ಲ ಸರ್.
ಹಾಂ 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 ಹಾಂ
ತುಂಬ ಚೆನ್ನಾಗಿರುತ್ತೆ.
ಎಷ್ಟು ಸರ್ ಮಸಾಲ ಎಲ್ಲ?
ತರ್ಟಿ ಎಲ್ಲ ದೋಸೆ ಐಟಮ್ಸು ತರ್ಟಿ ರುಪೀಸ್ ತಗೊಳ್ತಾರೆ.
ಹೌದಾ? ಓ, ರಿಯಲಿ ಡ್ಯಾಮ್ ಚೀಪ್ ಇದೆ ಆ್ಯಕ್ಚುಲಿ.
ಎಸ್ ಸರ್, ತುಂಬ ತುಂಬ ಚೀಪ್.
ಹಾಂ ಹಾಂ ಓ,
ಯಾಕೆಂದರೆ ನಿಯರ್ ಬೈ ಬರೀ ಕಾಫಿಗೆ ತರ್ಟಿ ರುಪೀಸ್ ಚಾರ್ಜ್ ಮಾಡೋ ಹೋಟೆಲ್ಗಳು ಇದ್ದಾವೆ ಇಲ್ಲಿ.
ನಿಜ ನಿಜ.
ಆ ಕಾಂಪಿಟೇಟ್ ಕಾಂಪಿಟೇಷನ್ನಲ್ಲಿ ಇಲ್ಲಿ ನಿಜಕ್ಕೂ ತುಂಬ ಒಳ್ಳೆ ಕ್ವಾಲಿಟಿ ದೋಸೆ ಕೊಡ್ತಾ ಇದ್ದಾರೆ.
ಇದು ಬೇರೆ ಏನು ಇಷ್ಟ ಆಗುತ್ತೆ ಸರ್ ನಿಮ್ಗೆ ಇಲ್ಲಿ?
ಆ, ನಾವಿಲ್ಲಿ ಇಡ್ಲಿ ಟ್ರೈ ಮಾಡಿದ್ದೀವಿ, ಪೂರಿ ಟ್ರೈ ಮಾಡಿದ್ದೀವಿ, ಒಂದೆರಡು ಸಲ ರೈಸ್ ಬಾತು ಟ್ರೈ ಮಾಡಿದ್ದೀವಿ.
ಹಾಂ ಹಾಂ ಓಕೆ
ಎಲ್ಲನೂ ಚೆನ್ನಾಗಿರುತ್ತೆ ಸರ್, ತುಂಬ ಚೆನ್ನಾಗಿರುತ್ತೆ.
ಓಕೆ ಹ್ಞೂ ಹ್ಞೂ. ಈಗ ಈ ವಿಡಿಯೋ ನೋಡಿಕೊಂಡು ಈ ಹೋಟೆಲ್ಗೆ ಬರಬೇಕು ಅನ್ನೋದಾದರೆ ಆಡಿಯನ್ಸು ಎಲ್ಲಿ ಬರುತ್ತೆ ಸರ್ ಈ location? Main road.
Hanumanth Nagar main road, ಬಟ್ ಇಲ್ಲಿ ನಿಯರ್ ಬೈ ಅಂದರೆ ಜೈನ್ ಹಾಸ್ಪಿಟ್ಲ್ ನಿಯರ್ ಬೈ ಇದೆ.
ಹಾಂ
ಅದು ಬಿಟ್ಟರೆ ಅವಲಹಳ್ಳಿ ಬಿ ಡಿ ಎ ಪಾರ್ಕ್ ಕೇಳಿದ್ರೆ ಹೇಳ್ತಾರೆ, ತುಂಬ ಫೇಮಸ್ ಆಗಿದೆ ಇದು hotel.
ಹಾಂ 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 Okay, Shabari hotel ಅಂತ.
Shabari tiffins ಅಂತ ಕೇಳಿದ್ರೆ ಯಾರಾದರೂ ಹೇಳ್ತಾರೆ.
Thank you so much.
Thank you.
Thank you sir.
ಏನು
ಇದು ಹೋಟೆಲ್ ಮಾಡೋಕ್ಕೂ ಮುಂಚೆ ಏನು ಮಾಡ್ತಾ ಇದ್ರಿ?
ಸರ್, ನಾನು ಬಂದು cab driver actually.
Cab driver.
ಹೌದು, ಖಂಡಿತ ಕ್ಯಾಬ್ ಡ್ರೈವರು.
ನೋಡಿ, ಡ್ರೈವರ್ಗೇನೆ ಡ್ರೈವರ್ ಸಮಸ್ಯೆ ಗೊತ್ತಿರೋದು.
ಹೌದು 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 ನಾನು ಆ್ಯಕ್ಚುಲಿ ಕ್ಯಾಬ್ ಡ್ರೈವರ್.
ಸೊ ಹಾಗಾಗಿನೇ ನೀವು <laughs>
ಹೌದು, ಖಂಡಿತ. ನಾನು ಒಬ್ಬ ಕ್ಯಾಬ್ ಡ್ರೈವರ್. ನನ್ನದೇ ಸ್ವಂತ ಕಾರಿತ್ತು.
ಓಕೆ.
ಅದು ಲಾಕ್ಡೌನ್ ಆದಮೇಲೆ ಸುಮಾರು ಸಫರ್ ಪಟ್ವಿ ಬಿಡಿ. ಆ ಲಾಕ್ಡೌನ್ ಟೈಮಲ್ಲಿ ಅದು ಲೋನ್ ಕಟ್ಟೋಕ್ಕಾಗ್ದರೆ, ಬಾಡಿಗೆಗಳು ಬರ್ದರೆ, ಮನೆ ಹತ್ರ ಗಾಡಿಗಳು ನಿಲ್ಸ್ಕೊಂಡು, ಆಮೇಲೆ ಒಂದು ಹಂಗೆ ಒಂದು ಥಿಂಕ್ ಮಾಡಿದ್ದು, ಏನಕ್ಕೆ ನಾವು ಡ್ರೈವರಾಗಿ ಕೆಲಸ ಮಾಡೋಣ ನಡೀರಿ, ಒಂದೊಳ್ಳೆ ಜನಕ್ಕೆ ಒಂದೊಳ್ಳೆ ಫುಡ್ ಕೊಡೋಣ.
ಹಾಂ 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 ಇಲ್ಲಿರೋರೆಲ್ಲ ಸೇಮ್ ನಿಮ್ಮ ಪ್ರೊಫೆಷನೇನಾ?
ಹೌದು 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 ಎಲ್ಲ ಇಲ್ಲ, ಅವರು ನಮ್ಮ ಅಣ್ಣ ಚಂದ್ರಣ್ಣ ಅಂತ ಇದ್ದಾರಲ್ಲ, ಅವ್ರು ಮಾತ್ರ ಹೋಟ್ಲು ಡಿಪಾರ್ಟ್ಮೆಂಟಲ್ಲೇ, ಅವ್ರು ಹುಟ್ಟಾಗಿಂದ ಅವ್ರು ಹೋಟ್ಲು ಡಿಪಾರ್ಟ್ಮೆಂಟಲ್ಲೇ ಬಂದವರು.
ಎಲ್ಲರೂ ಡ್ರೈವರ್ಸ್ಗಳೇ? ಹಾಂ
ನಮ್ಮ ಅಡುಗೆ ಮಾಡೋದೆಲ್ಲ ಅವರೇ, ಪ್ರತಿಯೊಂದು ಐಟಮ್ಸು ಎಲ್ಲ ಅವ್ರದ್ದೇ.
ಹ್ಞೂ ಹ್ಞೂ ಹ್ಞೂ
ನಾವೆಲ್ಲ ಜೊತೇಲಿ ಅವ್ರ ಜೊತೇಲಿ ಸಾಥ್ ಕೊಟ್ಟು ಅವ್ರ ಜೊತೇಲಿ ಒಂದು ಸರ್ ಒಟ್ಟಿಗೆ ನಾವು ಐದೇ ಜನ ಇರೋದು ಸರ್, ಜಾಸ್ತಿ ಜ ಇಲ್ಲ, ಐದೇ ಜನ.
ಓಕೆ. ಒಟ್ಟು ಎಷ್ಟು ಜನ ವರ್ಕ್ ಮಾಡ್ತಾ ಇದ್ದೀರಿ? ಐದು ಜನ. ಓಕೆ,
ಹೌದು, ಐದೇ ಜನ ಇಷ್ಟು ಐಟಮ್ ಕೊಡ್ತೀವಿ.
ಎಲ್ಲರೂ ಓನರು, ಎಲ್ಲರೂ ಕೆಲಸಗಾರರೇ.
ಎಲ್ಲರೂ ಕೆಲ್ಸಕ್ರೆ, ಎಲ್ಲರೂ ಓನರೇ, ಎಲ್ಲ ಕೆಲಸ ಮಾಡ್ತೀವಿ, ಯಾವ ಕೆಲಸ ಈ ಕೆಲಸ ಇಲ್ಲ.
ಓಕೆ ಓಕೆ, ಭಾಳ ವಿಶೇಷವಾಗಿದೆ ನಿಮ್ಮ ಕಾನ್ಸೆಪ್ಟ್.
ಹೌದು ಸರ್,
ಓಕೆ, ಯಾವ ಸರ್ ತಮ್ಮದು ಆ್ಯಕ್ಚುಲಿ?
ಸರ್, ನಮ್ದು ಬಂದು ಹಾಸನು.
ಹಾಸನ.
ಹೌದು ಸರ್, ನಮ್ದು ಹಾಸನ ಹತ್ರ ಚನ್ನರಾಯಪಟ್ಟಣದ ಹತ್ರ ಹಿರಿಸಾವೆ ಅಂತ ನಮ್ಮೂರು.
ಓಕೆ, ಹಿರಿಸಾವೆ. ಓಕೆ, ಹಾಂ,
ಹಾಂ, ಅಂದರೆ ನಾವು ನಾವು ಅಣ್ಣ ತಮ್ಮದಿರ ಅನ್ನೋದು ಒಳ್ಳೆ ಒಳ್ಳೆ ಫ್ರೆಂಡ್ಸು, ಹಾಗೆ ಒಂದು ಒಳ್ಳೆ ಅಣ್ಣ ತಮ್ಮದಿರು.
ಓಕೆ ಓಕೆ ಓಕೆ, ಹಾಂ ಹಾಂ ಹಾಂ,
ಅವ್ರದ್ದು ಬಂದು ಮಂಗಳೂರು, ಇನ್ನೊಬ್ಬಂದು ಬಂದು ಆಂಧ್ರ ಪ್ರದೇಶ, ಆ ಥರ ಹಿಂಗೆ ನಾವೆಲ್ಲ ತುಂಬ ಕ್ಲೋಸ್. ಅವಾಗಿಂದ ನಮ್ಮದು ಒಂದು ಜಮಾನಿಂದ ಫ್ರೆಂಡ್ಸ್ ಅಲ್ವಾ, ಹಂಗಾಗಿ ಎಲ್ಲ ನಾವೆಲ್ಲ ಸೇರ್ಕೊಂಡು ಒಂದು ಮಾಡಿದ್ದೀವಿ
ಓಕೆ, ಹಾಂ, right sir, right sir. Actually ಏನು ಓದಿದ್ದೀರಾ ನೀವು?
ಸರ್. ನಾನು ಬಂದು S S L C last sir, S S L C pass ಮಾಡಿದ್ದೀನಿ ಅಷ್ಟೇ ಸರ್, ಅಷ್ಟೇ.
S S L C. Okay, ಹಾಂ, okay.
S S L C sir.
Customer opinion ಹೇಗಿದೆ sir?
Customer opinion ನೀವೇ ತಿಳ್ಕೊಬೋದು, ಬೇಕಾದ್ರೆ ಯಾರನ್ನಾದ್ರೂ ಒಬ್ರು ಒಂದು ರಿವ್ಯೂ ಮಾಡಿರಿ, ಯಾರನ್ನಾದ್ರೂ ಕೇಳ್ಬೋದು.
Okay
ಬಟ್ ನಮ್ಮ ಹೋಟ್ಲು ಕಸ್ಟಮರ್ ಬಂದರೆ ಇವತ್ತರೆಗೂ ಸರ್, ಇವಾಗ ಆಲೇ ಟೂ ಮಂತ್ಸ್ ಆಗ್ತಾಯಿದೆ.
okay
two ಮಂತ್ಸಿಂದ ಸರ್ ಚಟ್ನಿಲಿ ಉಪ್ಪು ಜಾಸ್ತಿ ಇದೆ ಅಂತ ಕೂಡ ಯಾರೋ ಒಬ್ರು ಕಸ್ಟಮರ್ ಹೇಳಿ ಹೋಗಿಲ್ಲ ಇವತ್ತರೆಗೂ. ಆ ಥರ ಮೇಂಟೈನ್ ಮಾಡ್ಕೊಂಡು ಬಂದಿದ್ದೀವಿ sir.
okay, right sir.
ಎಲ್ಲ ಚೆನ್ನಾಗಿದೆ
ಈಗ ನಿಮ್ಮ ಈ ಹೋಟೆಲಿಗೆ ಬರಬೇಕು ಅಂದರೆ ಎಲ್ಲಿ ಬರ್ಬೇಕು ಸರ್?
ಸರ್. ನೀವು ಹೋಟೆಲಿಗೆ ಬರಬೇಕಂದ್ರೆ ನಿಮಗೆ ನಿಯರ್ ಬೈ ವೀರಭದ್ರ ಸಿಗ್ನಲ್ಲು, ವೀರಭದ್ರ ಸಿಗ್ನಲಿಂದ ಲೆಫ್ಟು ಲೆಫ್ಟ್ ತೊಗೊಂಡ್ರೆ ಅಲ್ಲಿಂದ ನಿಮ್ಗೆ ಒಂದು five hundred metres Avalahalli B D A park ಅಂತ ಬರುತ್ತೆ.
ಹ್ಞೂ,
Avalahalli B D A park B D A park ಹಿಂದೆನೇ ನಿಮಗೆ ಬರೋದು. ಎಕ್ಸಾಕ್ಟ್ ಲೊಕೇಶನ್ ಎಕ್ಸಾಕ್ಟ್ ಲೊಕೇಶನ್ ಬಂದು ನಿಮಗೆ ಹಳ್ಳಿ ತೋಟ ಅಂತ ಹೇಳ್ಬಿಟ್ಟು ಒಂದು ವೆಜಿಟೇಬಲ್ ಶಾಪ್ ಇದೆ, ಆ ವೆಜಿಟೇಬಲ್ ಶಾಪ್ ಪಕ್ಕದಲ್ಲೇ ಇರೋದು.
ಹಳ್ ಹಳ್ಳಿ ತೋಟ ಅದು. ಓಕೆ, ಸೊ ಟೈಮಿಂಗ್ಸ್ ಏನಿರುತ್ತೆ ಸರ್ ನಿಮ್ಮಲ್ಲಿ?
ಹಾಂ ಸರ್. ಸರ್ ಟೈಮಿಂಗ್ಸು ನಮ್ಮದು ಬೆಳಗ್ಗೆ ಮಾರ್ನಿಂಗು ಸಿಕ್ಸ್ ತರ್ಟಿಯಿಂದ ಟ್ವೆಲ್ ಓ ಕ್ಲಾಕ್ ಕ್ಲೋಸ್ ಅಷ್ಟೇ ಸರ್.
ಓ, ಮಧ್ಯಾಹ್ನ ಎಲ್ಲ ಇಲ್ಲ?
ಓನ್ಲಿ ಟಿಫನ್, ಮಧ್ಯಾಹ್ನ ಏನು ಮಾಡಲ್ಲ. ಪ್ಲ್ಯಾನ್ ಮಾಡ್ತಾ ಇದೀವಿ ಮುಂದಕ್ಕೆ, ಅದನ್ನು ಒಂದು ಲೈಕ್ ಇದ್ರ ಥರ ಮಾಡೋಣ, ಒಂದು ಮೆಸ್ ಮೆಸ್ ಟೈಪ್ ಮಾಡೋಣ ಅಂತ ಹೇಳ್ಬಿಟ್ಟು ಅದು ಒಂದು ಪ್ಲ್ಯಾನಿಂಗ್ ಇದೆ.
ಓಕೆ ಓಕೆ, ಖಂಡಿತ ಮಾಡಿ ಸರ್. ನಿಜವಾಗ್ಲೂ ಒಳ್ಳೆ ಅನ್ನ ಸಾಂಬಾರು, ಒಂದು ಮುದ್ದೆ ಚಪಾತಿ ಅಷ್ಟೇ ಕೊಟ್ಟರೆ ಸಾಕು, ಇನ್ನೇನು ಬೇಡ.
ಖಂಡಿತವಾಗ್ಲೂ ಮಾಡಿ, ಖಂಡಿತ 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 ಅದನ್ನು ಮಾಡಬೇಕು. ಅದನ್ನು ಸದ್ಯದಲ್ಲೇ ಮಾಡ್ತೀವಿ. ಈ ಸದ್ಯಕ್ಕೆ ಇವಾಗ ಇದು ಒಳ್ಳೆ ರೆಸ್ಪಾನ್ಸ್ ಎಲ್ಲ ಚೆನ್ನಾಗಿದೆ, ಅದನ್ನು ಮುಂದಕ್ಕೆ ಮಾಡಿ ಜನದಿಂದ ಒಂದು ಒಳ್ಳೆ ರೆಸ್ಪಾನ್ಸ್ ಪಡಿಬೇಕು ಅನ್ನೋದೇ ಒಂದು ಆಸೆ.
Okay okay okay, right. Thank you so much sir. ಹಿಂಗೆ ನಿರಂತರ ಮುಂದುವರಿಲಿ ನಿಮ್ಮ ಅನ್ನ ಸೇವೆ.
Thank you sir. ಖಂಡಿತ ಖಂಡಿತ ಸರ್, thank you. ಬರ್ ಬರ್ತಾಯಿರಿ ನೀವು ಅವಾಗ.
Thank you. ಓ, ಖಂಡಿತ ಸರ್, ಶೋರ್. ನೀವೇನು ವರ್ಕ್ ಮಾಡ್ತಾ ಇದ್ರಿ?
ಈ ನಮ್ಮದು ಬೇರೆ ಕಡೆ ಒಂದು ಹೋಟೆಲಲ್ಲಿ ಒಬ್ಬ ವರ್ಕ್ ಮಾಡ್ತಾಯಿದ್ದೆ ಗಾಂಧಿ ಬಜಾರ್ದಲ್ಲಿ.
ಓಕೆ ಓಕೆ,
ಅಲ್ಲಿ ಶಬರಿನೇ, ಅಲ್ಲಿ ದೊಡ್ಡದಾಗಿದೆ, ದೊಡ್ಡ ದೊಡ್ಡ ಒಂದು ದೊಡ್ಡ ಫ್ರಿಜ್ ಇದೆ, ದೊಡ್ಡದಾಗಿದೆ.
ಅದು ನಿಮ್ಮದೇನಾ ಹೋಟೆಲು?
ಹಾಂ, ಅದು ನಮ್ಮದೇ, ಬಟ್ ಬೇರೆಯವ್ರಿಗೆ ಮಾಡಕ್ಕೆ ಕೊಟ್ಟಿದ್ದೀವಿ ಲೀಸಿಗೆ.
ಓಕೆ, ಹಾಂ ಹಾಂ ಹಾಂ,
ಇಲ್ಲಿ ಬಂದ್ಬಿಟ್ಟು ಈಗ ಈ ಏರಿಯಾದಾಗ ಒಂದು ಈ ರೋಡಲ್ಲಿ ಒಂದು ಏಳೆಂಟು ಹೋಟ್ಲಿದೆ.
ಓಕೆ
ಈ ಪ್ರೈಸಿಂದ ಯಾವುದಿಲ್ಲ, ಎಲ್ಲ ದೊಡ್ಡ ರೇಟ್. ಒಂದು Masala Dosa ತಿಂದರೆ ಸಿಕ್ಸ್ಟಿ ರುಪೀಸ್ ಮಿನಿಮಮ್.
ಓಕೆ, ಹೌದು, ಓಕೆ,
ಇಲ್ಲಿ ನೋಡಿದ್ವಿ ನಾವು ಒಂದು ದೋಸೆ ಇಲ್ಲಿ ಈ ಏರಿಯಾದಾಗ ಎಲ್ಲೇ ತಿಂದ್ರೆ ನೀವು ಒಂದು Masala Dosa ಫುಟ್ಬಾತಲ್ಲಿ ಹೋಗಿ ಒಂದು ರೈಸ್ ಬಾತ್ ತಿಂದ್ರೆ ನಲ್ವತ್ತೈದರಿಂದ ಐವತ್ತು ರೂಪಾಯಿ ಇದೆ.
ಹಾಂ, ಕರೆಕ್ಟ್ ಕರೆಕ್ಟ್,
ನಮ್ದೇನಂದರೆ ಈಗ ಈಗ ನಾವು ಇನ್ನೊಬ್ರ ಹತ್ರ ಹೋಗಿ ಕೆಲಸ ಮಾಡಿ ಸಂಬಳ ಇಸ್ಕೊಳೋ ಬದಲು ಇಲ್ಲಿ ನಮಗೆ ಸಂಬಳ ಬಂದರೆ ಸಾಕು.
ನಿಜ,
ನಮಗೇನಪ್ಪ ಒಬ್ಬೊಬ್ರಿಗೆ ಒಂದೊಂದು ಐನೂರು ರೂಪಾಯಿ ಡೈಲಿ ಒಂದು ಕೂಲಿ, ಇನ್ನೊಬ್ಬರ ಹತ್ರ ಹೋಗಿ ಕೆಲಸ ಮಾಡೋ ಬದಲು ನಮಗೆ ಒಂದು ಕೂಲಿ ಬಂದರೆ ಸಾಕು, ಮತ್ತು ನಾಲ್ಕು ಮಂದಿ ಒಳ್ಳೇದಾದ್ರೆ ಸಾಕು.
ಹಾಂ, ಹೌದು, ಹ್ಞೂ, ಓಕೆ. ಯಾವ ಊರು ನಿಮ್ಮದು? ಏನು ಹೆಸರು ನಿಮ್ಮದು?
ಸರ್ ನಮ್ಮದು ಬಂದು ದಾವಣಗೆರೆ, ನಮ್ಮ ಪ್ರಾಪರ್ ಬಂದು ದಾವಣಗೆರೆ.
ಹಾಂ ಹಾಂ, ಓಕೆ
ಇಲ್ಲಿ ಇನ್ನೊಬ್ಬ ನಮ್ಮ ಅಣ್ಣ ಇಲ್ಲಿ ಬ್ರದರು, ಅವ್ರು ಬಂದ್ಬಿಟ್ಟು ಇಲ್ಲಿ ಕುಂದಾಪುರ ಸೈಡು, ಮಂಗಳೂರವರು.
ಓಕೆ ಓಕೆ, ಹಾಂ ಹಾಂ,
ಈಗ ಮಾಡ್ತಿರೋದು ಹುಡುಗರೆಲ್ಲ ನಮ್ಮ ಹತ್ರ ಕೆಲಸ ಥರ ಕೆಲಸಗಾರನ ಥರ ಯಾರು ನೋಡಲ್ಲ, ಎಲ್ಲರೂ ಅಣ್ಣ ತಮ್ಮಂತಾರೆ ಇರೋರು.
ಎಲ್ಲ ಅಣ್ಣ ತಮ್ಮಗಳ ಥರ ಇದ್ದಾರೆ.
ಎಲ್ಲರೂ ಬೇರೆ ಬೇರೆ ಕಡೆಯಿಂದ ಬಂದಿರೋರೆ.
ಓಕೆ. ಹಾಂ.
ಬಟ್ ಅಂದರೆ ನಮಗೆ ಅವ್ರ ಕೆಲಸ ಮಾಡೋ ನೀವು ಕೆಲಸ ಮಾಡೋ ಭೇದ ಭಾವ ಏನಿಲ್ಲ, ಎಲ್ಲರೂ ಓನರೇ.
ಸೊ ಈಗ ಮುಖ್ಯ ಮೂಲ ಓನರ್ ಅಂದ್ರೆ ಅವರೇ.
ಅವ್ರ ಮೂಲವನ್ನ ಅವರೇ.
ಏನು ಅವ್ರ ಹೆಸರು?
ಅವ್ರ ಹೆಸರು ಚಂದ್ರು ಅಂತ ಹೇಳ್ಬಿಟ್ಟು.
ಅವ್ರು ಏನು ಮಾಡ್ತಾಯಿದ್ರು ಮುಂಚೆ?
ಸೊ ಅವ್ರದ್ದು ಬಂದ್ಬಿಟ್ಟು ಅವ್ರದ್ದು ಇದೆ ಶಬರಿ ಹೋಟ್ಲ್ ಬ್ರಾಂಚ್ ಓಪನ್ ಮಾಡಿದ್ದು ಫಸ್ಟ್ ಅವರೇ.
Okay okay.
ಎಂಟತ್ತು ವರ್ಷ ಹಿಂದ್ಗಡೆ ಚಾಮರಾಜಪೇಟೆಯಲ್ಲಿ ಒಂದು ಹೋಟ್ಲ್ ಓಪನ್ ಮಾಡಿದ್ರು ಶಬರಿ ಅಂತೇಳಿ.
ಹಾಂ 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 ಹಾಂ.
ಅದಾದ್ಮೇಲೆ ಬಂದ್ಬಿಟ್ಟು ಜಯನಗರದಲ್ಲಿ ಒಂದಿದೆ ಶಬರಿ ಅಂತ, ದೊಡ್ಡದಾಗಿದೆ.
ಓಕೆ. ಹ್ಞೂ ಹ್ಞೂ.
ನೆಕ್ಸ್ಟು ಇಲ್ಲಿ ಬ್ಯಾಂಕ್ ಕಾಲೋನಿಯಲ್ಲಿ ಮಾಡಿದ್ದಾರೆ.
ಓಕೆ.
ಅದೆಲ್ಲ ಈಗ ಸ್ವಲ್ಪ ನಡ್ಸೋಕ್ಕಾಗ್ತಿಲ್ಲ, ಈ ಹುಡುಗ್ರದ್ದು ಪ್ರಾಬ್ಲಮ್ ಇರೋದಕ್ಕೆ ಸ್ವಲ್ಪ ಲೀಸಿಗೆ ಕೊಟ್ಟಿದ್ದಾರೆ.
ಹಾಂ.
ಈಗ ಚಿಕ್ಕದಾಗಿ ನಾವೆಲ್ಲ ಅವ್ರ ಜೊತೆಗೆ ಇದ್ದಾರಲ್ಲ ಭಾಳ ದಿವಸದಿಂದ, ನಿಮ್ಗೆ ಏನಾರು ಒಂದು ಮಾಡ್ಕೊಡ್ಬೇಕಂತ ಹೇಳ್ಬಿಟ್ಟು ನಮಗೋಸ್ಕರನೇ ಓಪನ್ ಮಾಡಿ ಕೊಟ್ಟಿದ್ದಾರೆ.
ಓಕೆ ಓಕೆ. ಹಾಂ.
ಇವಾಗ ಹುಡುಗ್ರು ಯಾರು ಇಲ್ಲಲ್ಲ, ಹಂಗಾಗ್ಬಿಟ್ಟು ಬಂದು ನಿಂತ್ಕೊಂಡು ಮಾಡಿಕೊಡ್ತಾ ಇದ್ದಾರೆ, ನಾವೇ ಮಾಡ್ತೀವಿ ಐಟಮ್ ಅಂತ.
Okay okay okay. ಆ್ಯಕ್ಚುಲಿ ಓನರು ಯಾರೂ ಇಲ್ಲ ಕಾರಣಕ್ಕೆ ಅವರೇ ನಿಂತು ಮಾಡ್ತಾ ಇದ್ದಾರೆ.
ಹೌದು ಹೌದು ಹೌದು, ಓನರ್ ಅವರು ಕೆಲಸ ಮಾಡ್ಬೇಕಂತ ಏನಿಲ್ಲ, ಅವ್ರು ಆರಾಮಾಗಿರ್ಬೋದು.
ಓಕೆ.
ಬಟ್ ಅವರೇ ಅಂದರೆ ನಮಗೆ ಮಾಡಿಕೊಟ್ಟಿದ್ದಾರೆ, ನಾವು ಹುಡುಗ್ರು ಇಲ್ಲಿ ಒದ್ದಾಡೋದು ನೋಡ್ಬಿಟ್ಟು ಹುಡುಗ್ರಿಲ್ಲ ಅಂತೇಳಿ ಅಡ್ಜಸ್ಟ್ ಮಾಡಿ ಅವರೇ ಬಂದ್ಬಿಟ್ಟು ನಮಗೆ ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತಾ ಇದ್ದಾರೆ.
ಹಾಂ ಹಾಂ. ಓ ಓಕೆ.
ಬಟ್ ಮಾಡಿರೋದು ಇದು ನಮಗೋಸ್ಕರನೇ ಮಾಡಿಕೊಟ್ಟಿರೋದು ಇದು.
ಟೋಟಲ್ ಎಷ್ಟು ಹೋಟೆಲ್ ಇದೆ ನಿಮ್ದಾಗಿದ್ರೆ?
ಟೋಟಲಿ ಬಂದು ಒಂದು ನಾಲ್ಕನೇದು ಸರ್ ಇದು.
ನಾಲ್ಕನೇದು.
ಹಾಂ, ಮೂರು ಓಪನ್ ಇದೆ, ಇದು ನಾಲ್ಕನೇದು.
Okay, super. Okay. So ಟೋ ಎಲ್ಲ ಹೋಟೆಲಿಂದ ಎಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ?
ಮಿನಿಮಮ್ ಒಂದು ಈಗ ಒಂದೊಂದು ಹೋಟ್ಲಲ್ಲಿ ಏನೋ ಒಂದು ಇಪ್ಪತ್ತು ಜನ ಇದ್ದಾರೆ ಹುಡುಗರಲ್ಲಿ.
ಓಕೆ
ಒಂದು ಅರವತ್ತು ಜನ ಅರವತ್ತೈದು ಜನ ಇದ್ದಾರೆ ಅಲ್ಲಿ ಆ ಕಡೆ ದೊಡ್ಡ ಹೋಟ್ಲುಗಳು.
ಓಕೆ. ಹಾಂ.
ಇಲ್ಲಿ ಬಂದ್ಬಿಟ್ಟು ಒಂದು ನಾಲ್ಕು ಜನ ಕೆಲಸ ಮಾಡ್ತಾಯಿದ್ದೀವಿ ನಾವು.
ಓಕೆ. ಹೆಚ್ಚು ಕಮ್ಮಿ ಒಂದು ಎಪ್ಪತ್ತೆಂಬತ್ತು ಜನ ವರ್ಕ್ ಮಾಡ್ತಾ ಇದ್ದೀರಿ.
ಹೌದೌದು, ಈ ಶಬರಿ ಬ್ರಾಂಚಲ್ಲಿ ಒಂದು ಎಪ್ಪತ್ತೆಂಬತ್ತು ಜನ ವರ್ಕ್ ಮಾಡ್ತಾಯಿದ್ದೀವಿ.
Okay okay, very nice.
ಹೌದು.
Okay, ನಿಮ್ಮ ಹೋಟೆಲ್ ವಿಶೇಷ ಏನು ಆ್ಯಕ್ಚುಲಿ? ಹಾಂ
ಭಾನುವಾರ ಮಾತ್ರ Mushroom Biryani ಇರುತ್ತೆ, ಅವತ್ತು ಒಂದು ಟೆನ್ ರುಪೀಸ್ ಎಕ್ಸ್ಟ್ರಾ ಇರುತ್ತೆ, ನಲ್ವತ್ತಿರುತ್ತೆ ಪ್ರೈಸು ಭಾನುವಾರ ಮಾತ್ರ.
ಹಾಂ. ಓಕೆ. ಹಾಂ ಹಾಂ. ಓಕೆ ಓಕೆ. ಓ ಹಾಂ.
ಪೂರಿ ಮೂರು ಪೀಸ್ ಬರುತ್ತೆ, ಮೂವತ್ತು ರೂಪಾಯಿ.
ಓಕೆ.
ಮತ್ತು ಬೆಳಗ್ಗೆ ರೈಸ್ ಬಾತ್ ಡೈಲಿ ಚೇಂಜ್ ಆಗುತ್ತೆ, ಒಂದೊಂದು variety variety.
ಹ್ಞೂ.
Lemon rice regular ಆಗಿರುತ್ತೆ.
ಓಕೆ.
ಅದ್ರ ಜೊತೆ ಇದು ಪೂರಿ ಜೊತೆ ನಾವು Bombay sagoo ಕೊಡ್ತೀವಿ, ಅದು ಒಳ್ಳೆ ನಮ್ಮ ಹತ್ರ ಚೆನ್ನಾಗಿರುತ್ತೆ ಅಂತ ಫೇಮಸ್ ಹುಡ್ಕೊಂಬರ್ತಾರೆ.
ಹ್ಞೂ ಹ್ಞೂ.
ಈ Kemp Chutney Bombay sagoo ಎಲ್ಲ ಸಖತ್ತಾಗಿರುತ್ತೆ.
Okay okay
ಮತ್ತು ಇಡ್ಲಿ ಅಷ್ಟೇ ಹೂವು ಥರ ಇರುತ್ತೆ, ಮಲ್ಲಿಗೆ ಇಡ್ಲಿ ಥರ ಇರುತ್ತೆ.
okay okay okay.
ಒಂದ್ಸಲ ನೀವು ಇಡ್ಲಿ ತಿಂದರೆ ಇನ್ನೊಂದ್ಸಲ ನಮ್ಮ ಅಡಿಕ್ಟ್ ಆಗಿಬಿಡ್ತೀರ ಇಡ್ಲಿಗೆ, ಆ ಥರ ಇಡ್ಲಿ ಇರುತ್ತೆ ಇಡ್ಲಿ ಇರುತ್ತೆ.
ಹೌದಾ? Okay okay, very nice.
Daily ಒಂದು ಈಗ ಕನಿಷ್ಠ ಒಂದು ಹತ್ತು ಜನದಿಂದ ಹದಿನೈದು ಜನ ಚೆನ್ನಾಗಿದೆ ಸರ್, ಸಖತ್ತಾಗಿದೆ, ಹಿಂಗೆ ಮಾಡ್ಕೊಂಡೋಗಿ ಇದೇ ರೇಟ್ ಇರಲಿ ಅಂತೆಲ್ಲ ಹೇಳೋಗ್ತಾ ಇದ್ದಾರೆ.
Okay okay. Right. Okay okay
ಚೆನ್ನಾಗಿದೆ ಅಂತ ಇದುವರೆಗೆ ಯಾರು ಎಲ್ಲ ದಿನ ಒಂದು ಹತ್ತು ಮಿನಿಮಮ್ ಒಂದು ಹತ್ತು ಮ ಹತ್ತು ಮಂದಿ ತಪ್ಪಿ ಇಪ್ಪತ್ತು ಮಂದಿ ಹೇಳೋಗ್ತಾರೆ ಚೆನ್ನಾಗಿದೆ ಸರ್ ಮಾಡಿ ಅಂತ.
okay ಓಕೆ. ಡೈಲಿ ಎಷ್ಟಾಗುತ್ತೆ ವ್ಯಾಪಾರ ಇಲ್ಲಿ ಅಂದಾಜು?
ಸರ್ ಡೈಲಿ ಒಂದು ಹದಿನೈದು ಮಾಡ್ತೀವಿ ಸರ್, ಒಂದು ಹದಿನೈದು ಸಾವಿರ ಮಾಡ್ತೀವಿ.
ಓಕೆ.
ಬೆಳಗ್ಗೆ ಬ್ರೇಕ್ಫಾಸ್ಟ್ ಒಂದಲ್ಲ, ಒಂದು ಹದಿನೈದು ಸಾವಿರ ಮಿನಿಮಮ್ ಒಂದು ಹದಿನೈದು ಸಾವಿರ ಮಾಡ್ತೀವಿ.
ಓಕೆ ಓಕೆ. ಸೊ ಮಧ್ಯಾಹ್ನನೂ ಸ್ಟಾರ್ಟ್ ಮಾಡೋ ಪ್ಲ್ಯಾನ್ ಇದೆಯಾ?
ಮಧ್ಯಾಹ್ನ ಸ್ಟಾರ್ಟ್ ಮಾಡೋ ಪ್ಲ್ಯಾನ್ ಇದೆ, ಸದ್ಯಕ್ಕೆ ಸ್ವಲ್ಪ ಹುಡುಗರದೆಲ್ಲ ಪ್ರಾಬ್ಲಮ್ ಇದೆ, ಹಂಗಾಗ್ಬಿಟ್ಟು ಓಪನ್ ಮಾಡಿಲ್ಲ.
ಹ್ಞೂ ಹ್ಞೂ.
ಇದೆ ಸರ್ ಒಂದು ಐ ಐವತ್ತು ಅರವತ್ತು ರೂಪಾಯಿ ಫುಲ್ ಅನ್ಲಿಮಿಟೆಡ್ ಕೊಡೋಣ ಅಂತ ಅಂದ್ಕೊಂಡಿದ್ದೀವಿ.
ಓಕೆ ಓಕೆ ಓಕೆ.
ಸದ್ಯಕ್ಕಿಲ್ಲ ಏನು, ಇನ್ನು ಯಾವಾಗ ಮಾಡ್ತೀವೋ ಗೊತ್ತಿಲ್ಲ, ಒಟ್ಟು ಮಾಡ್ಬೇಕಂತ ಇದ್ದೀವಿ
ಹಾಂ ಹಾಂ. ರೈಟ್. ಓ ಸೊ ನಿಮ್ಮ ತಂದೆ ತಾಯಿ ಎಲ್ಲ
ಸರ್. ಅಪ್ಪ ಅಮ್ಮ ಬಂದ್ಬಿಟ್ಟು ನಮ್ಮದೆಲ್ಲ ಅಲ್ಲೇ ಪ್ರಾಪರ್ ಹಳ್ಳಿ ಊರಲ್ಲಿದ್ದಾರೆ, ವ್ಯವಸಾಯ ಮಾಡ್ತಾರೆ ರೈತರು.
ಊರಲ್ಲೇ ಇದ್ದಾರೆ?
ಓಕೆ, ಸೊ ಅವ್ರಿಗೆ ಹಿಂಗೆ ಮಗ ಹೋಟೆಲ್ ಬಿಸ್ನೆಸ್ ಮಾಡ್ತಾ ಇದ್ದಾನೆ ಅಂತ ಏನು ಅನ್ಸುತ್ತೆ ಅವ್ರಿಗೆ?
ನಮ್ದು ಇಲ್ಲ ಸರ್, ಅವ್ರಿಗೆ ಇದುವರೆಗೆ ಆದ್ರೂ ನಾನು ಹೋಟೆಲಲ್ಲಿ ಹಿಂಗೆ ಸ್ವಂತ ಅಣ್ಣ ಮಾಡಿಕೊಟ್ಟಿದ್ದಾರೆ ಅಂತ ಏನು ಹೇಳಿಲ್ಲ ಅವ್ರಿಗೆ.
ಹಾಂ.
ಅಂದ್ರೆ ನಮ್ಮ ಅಣ್ಣವ್ರಿಗೆ ಫೋನ್ ಮಾಡ್ತಾರೆ ಡೈರೆಕ್ಟ್ ಏನೇ ಇದ್ರು.
ಓಕೆ. ಹಾಂ ಹಾಂ
ಈಗ ನಾಲ್ಕೈದು ವರ್ಷ ಆಯ್ತಲ್ಲ ಇವ್ರ ಹತ್ರ ಕೆಲಸ ಮಾಡಕ್ಕೆ, ಒಂಥರ ಸ್ವಂತ ತಮ್ಮನ ಥರ ನೋಡೋದು ಅವ್ರು ನಾನು.
ಹಾಂ ಹಾಂ. ಓಕೆ ಓಕೆ
ಬೇರೆ ಈಗ ಬೇರೆ ಹೋಟೆಲ್ ನೀವು ಎಂಥ ದೊಡ್ಡ ಐವತ್ತು ಸಾವಿರ ಸಂಬಳ ಕೊಟ್ಟರು ಕೆಲ್ಸಗಾರ ಥರನೇ ನೋಡೋದು ಎಲ್ಲೇ ಆಗಲಿ.
ಓಕೆ. ಹಾಂ ಹಾಂ.
ಬಟ್ ಇಲ್ಲಿ ಆ ಥರ ಇಲ್ಲ. ನಮ್ಮ ಅಣ್ಣ ಸ್ವಂತದ ನನ್ನ ಅಣ್ಣ ಇದ್ರೆ ಆ ಥರ ನೋಡ್ತಿದ್ರು, ಅವ್ರು ಅದೇ ಥರ ನನ್ನ ತಮ್ಮನ ಥರ ನೋಡ್ಕೊತಾರೆ.
ಓಕೆ. ಹ್ಞೂ. ರೈಟ್.
ನಂಗೆ ಸಂಬಳ ಬೇಕು ಅದು ಬೇಕು ಅಂತ ಏನಿಲ್ಲ. ನಮ್ಮ ಮನೆ ಡೈರೆಕ್ಟ್ ಏನು ಪ್ರಾಬ್ಲಮ್ ಅಂದ್ರೆ ಅಪ್ಪ ಅಮ್ಮ ಫೋನ್ ಮಾಡಿ ಅವ್ರಿಗೆ ಹೇಳ್ತಾರೆ ಡೈರೆಕ್ಟ್, ಈ ಪ್ರಾಬ್ಲಮ್ ಇದೆ ಸ್ವಲ್ಪ ದುಡ್ಡು ಬೇಕು ಅಷ್ಟೇ.
ಓಕೆ. ಹಾಂ.
ಇದುವರೆಗೆ ನಂಗೆ ಸಂಬಳ ಎಷ್ಟು ಕೊಟ್ಟಾರೋ ಎಷ್ಟು, ಇದುವರೆಗೆ ಒಂದು ರೂಪಾಯಿನೂ ಸಂಬಳ ಇಲ್ಲ. ಎಲ್ಲ ಡೈರೆಕ್ಟ್ ಅಪ್ಪ ಅಮ್ಮಗೆ ಕಳಿಸ್ತಾರೆ.
ಓಕೆ.
ಅವ್ರ ಅಪ್ಪ ಅಮ್ಮ ಆದ್ರೂ ಅಷ್ಟೇ, ನಾನು ಊರಿಗೆ ಬಾ ಅಂದ್ರೆ ಕೂಡ ಯಾಕೆ ಇಲ್ಲಿ ಅಣ್ಣ ಇದ್ದಾರೆ ಯಾಕೆ ಟೆನ್ಷನ್ ತಗೋಬೇಕು ಅಂತ ಆ ಥರ ನೋಡ್ಕೊಂತಾರೆ ನನಗೆ.
ಹಾಂ ಹಾಂ ಹಾಂ. Okay
ಕೆಲ್ಸಗಾರ ಅಂತೇಳಿ ಇದುವರೆಗೆ ನಾನು ಕೆಲಸ ಮಾಡ್ತಾಯಿದ್ದೀನಿ ಅಂತ ಅಂದ್ಕೊಂಡೇ ಇಲ್ಲ ಹೋಟ್ಲಲ್ಲಿ.
okay. Right right.
ನಂದೇ ಹೋಟ್ಲ್ ಅನ್ಕೊಂಡೇ ಮಾಡೋದು ನಾನು.
Okay, thank you boss.
Okay sir, thank you sir.
ಕೇಳಿದ್ರಲ್ಲ ಆತ್ಮೀಯರೇ, ಶಬರಿ ಟಿಫನ್ನಲ್ಲಿ ಟಿಫನ್ ಹೇಗಿದೆ ಅಂತ. ನಿಜವಾಗ್ಲೂ ಭಾಳ ಅದ್ಭುತವಾಗಿದೆ, ಭಾಳ ಕಡಿಮೆ ಪ್ರೈಸು, ಆಮೇಲೆ the best quality. Idli ಅಂತೂ ಮಲ್ಲಿಗೆ ಹೂ ಥರ ಇದೆ, ದೋಸೆನೂ ಅಷ್ಟೇ ಭಾಳ ಚೆನ್ನಾಗಿದೆ. Palau ಅಂತೂ ಒಂದು ತಿಂದರೆ ಇನ್ನೂ ಒಂದು ತಿನ್ನಬೇಕು ಅಂತ ಅನ್ಸುತ್ತೆ. ಸೊ ಹೀಗೆ ಪ್ರತಿಯೊಂದು ಟಿಫನು ಭಾಳ ಅದ್ಭುತವಾಗಿದೆ. ಸೊ ನೀವು ಕೂಡ ಬನ್ನಿ, ಇಲ್ಲಿ ಟಿಫನ್ ಮಾಡಿ, ನಂತರ ನಿಮ್ಮ ಒಪಿನಿಯನ್ನ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ನಾಳೆ ಮತ್ತೊಂದು ವಿಶೇಷವಾದ ವಿಡಿಯೋ ಜೊತೆ, ವಿಶೇಷವಾದ ಕತೆ ಜೊತೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ನಿರಂತರವಾಗಿ ನೋಡ್ತಾ ಇರಿ Suri Sante channel. Thank you so much.